Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಬ್ಬ ಬಂತು ಅಂದರೆ ಎಲ್ರಿಗೂ ಮನೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗ್ಬಿಡತ್ತೆ ಕಣ್ರಿ. ಎಲ್ರಿಗೂ ಅಲ್ಲ, ಬರೀ ಹೆಣ್ಮಕ್ಳಿಗೆ ಮಾತ್ರ, ಗಂಡ್ಮಕ್ಳಿಗೆ ಅಂತ ಇಲ್ಲ, ಹೆಣ್ಮಕ್ಳಿಗೆ ಮಾತ್ರ. ನಾನಿವತ್ತು ಮನೆ ಕ್ಲೀನ್ ಮಾಡಬೇಕು ಅಂತ ಹೇಳಿ ಫಸ್ಟ್ ನನ್ನ ಕಿಚನಿಗೆ ಬಂದಿದ್ದೀನಿ. ನನ್ನ ಕಿಚನ್ ಕ್ಲೀನ್ ನೋಡಿಕೊಂಡು ನನ್ನ ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ಕೆಲವೊಂದು ಐಟಮ್ಸ್ ತೊಗೊಂಡಿದ್ದೀನಿ. ಸೊ ಅದನ್ನಿಟ್ಟು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂದ್ಬಿಟ್ಟು ನನ್ನ ಕಿಚನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನನ್ಗೆ ಏನು ಚೆನ್ನಾಗಿಲ್ಲ, ಏನು ಕರೆಕ್ಟ್ ಇಲ್ಲ ಅಂದರೂ ನಾನು ಒಪ್ಕೋತೀನಿ. ಬಟ್ ನನಗೆ ಫಸ್ಟ್ ಅಡುಗೆ ಮನೆ ಕ್ಲೀನಾಗಿರಬೇಕು. ಫಸ್ಟ್ ನಾನು ಅಡುಗೆ ಮನೇಲಿ ಇಟ್ಟಿರ್ತಕ್ಕಂಥ ಉಪ್ಪಿನ ಜಾಡಿ ಇದು ಇಟ್ಟಿರೋ ಅಂಥ ರ್ಯಾಕ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾವು ಫಸ್ಟ್ ಇದ್ದಿದ್ದ ಬಾಡಿಗೆ ಮನೇಲಿ ನಮಗೆ ಎಲ್ಲ ಫುಲ್ ಮಾಡ್ಯುಲರ್ ಕಿಚನ್ ಆಗಿತ್ತು. ನನಗೆ ಏನು ಕ್ಲೀನ್ ಮಾಡ್ಕೊಳ್ಳೋ ನೆಸೆಸಿಟಿ ಇರಲಿಲ್ಲ, ಎಲ್ಲ ಫುಲ್ ಒಳಗಡೆ ಹೋಗ್ಬಿಡ್ತಿತ್ತು. ಈ ಮನೆಗೆ ಬಂದಮೇಲೆ ನಾನು ಕಿಚನ್ನ ರೆಡಿ ಮಾಡ್ಕೋಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಂಗೆ ಮಾತ್ರನೇ ಗೊತ್ತು. ನಾನು ಫಸ್ಟ್ ಅದನ್ನು ಕೋಲಿನ ಹಾಕ್ಕೊಂಡು ಮೇಲ್ಗಡೆ ನಾನು ಶೆಲ್ಫ್ಗೆ ಅಂತ ಹಾಕೋಕ್ಕೆ ಶೀಟ್ಸ್ ಬರುತ್ತಲ್ಲ, ಅದನ್ನೆಲ್ಲ ಹಾಕೊಂಡಿದ್ದೀನಿ. ಅದನ್ನು ಒಂದು 15 ಡೇಸ್ ಬ್ಯಾಕ್ ಎಲ್ಲ ತೊಳೆದಿಟ್ಟಿದ್ದೆ. ಸೊ ಅದಕ್ಕೆ ಜಸ್ಟ್ ಕೋಲಿನ ಹಾಕೊಂಡು ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಳಗೆ ಇಟ್ಕೋತಾ ಇದ್ದೀನಿ. ನೆಕ್ಸ್ಟು ಅದ್ರ ಕೆಳಗಡೆ ರ್ಯಾಕ್ ಇಟ್ಟಿದ್ದಂಥ ಕೆಳಗಡೆ ಫುಲ್ಲು ಗ್ರಾಸ್ದು ಒಂದು ಮ್ಯಾಟ್ ಹಾಕಿದ್ದೆ, ಅದನ್ನು ಎಲ್ಲ ತೆಗ್ದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆ ಗ್ರಾಸ್ ಮ್ಯಾಟೆಲ್ಲ ಹಾಕಿದಾಗ ಅವಾಗವಾಗ ಕ್ಲೀನ್ ಮಾಡಿ ತೆಗೆದು ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಜಿರಳೆಗಳು ಬಂದ್ಬಿಡತ್ತೆ. ಸೊ ಅದೊಂದು ಭಯ ನನಗೆ. ಸೊ ನಾನು ಅದನ್ನಂತೂ ಯಾವಾಗಲೂ weekly once, 10 days once, 2 weeks once clean ಮಾಡ್ಕೋತಾನೆ ಇರ್ತೀನಿ. ಸೊ ಅದು ಮಾಡಿಲ್ಲ ಅಂದರೆ ಸಮಾಧಾನನೇ ಇರಲ್ಲ. ಒಂದು ಜಿರಳೆ ಕಂಡುಬಿಟ್ರು ನಿಜವಾಗ್ಲೂ ನನಗೇನೋ ಒಂಥರ ಇದಾಗುತ್ತೆ. ಈಗ ನೆಕ್ಸ್ಟು ಅದು ರ್ಯಾಕು, ಕೆಳಗಡೆ ಶೆಲ್ಫು, ಕೌಂಟ್ರ್ ಟಾಪ್ ಶೆಲ್ಫು ಮತ್ತು ಮೇಲ್ಗಡೆ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂಚೂರು ವಿಮ್ ಲಿಕ್ವಿಡ್ಡು, ಅರ್ಧ ಚಿಕ್ಕ ಬಕೆಟಲ್ಲಿ ಅರ್ಧ ಬಕೆಟ್ ನೀರು ತೊಗೊಂಡಿದ್ದೀನಿ, ವಿಮ್ ಲಿಕ್ವಿಡ್ಡು ಮತ್ತು 2 ಟೇಬಲ್ ಸ್ಪೂನು ಬೇಕಿಂಗ್ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಆಮೇಲೆ ಒಂದು ಲೆಮನ್ ಹಾಕೋತಾ ಇದ್ದೀನಿ. ಲೆಮನ್ನು ಬೇಕಿಂಗ್ ಪೌಡ್ರು ಎಲ್ಲ ಹಾಕೋದ್ರಿಂದ ನಿಮ್ಮ ಟೈಲ್ಸಲ್ಲಿ ಅಡುಗೆ ಮಾಡಿದಾಗ ಸಿಡ್ದಿರೋ ಅಂಥ ಸ್ಟೇನ್ಸು, ಕಲೆಗಳು ಎಲ್ಲನೂ ರಿಮೂವ್ ಆಗುತ್ತೆ. ನಾನು ಅದಕ್ಕೆಲ್ಲ ಫಸ್ಟು ಮೇಲ್ಗಡೆ ಫುಲ್ ಎಲ್ಲ ಎರ್ಚ್ಕೋತಾ ಇದ್ದೀನಿ. ಎರ್ಚ್ಕೊಂಡು ನೀರನ್ನ ಫುಲ್ಲು ಸ್ಪ್ರೇ ಮಾಡಿದ ತಕ್ಷಣ ತೊಳಿಬೇಡಿ, ಸಾರಿ ಉಜ್ಜಬೇಡಿ. ಫಸ್ಟು ಒಂದು 10 ನಿಮಿಷ ಬಿಟ್ಬಿಟ್ಟು ಉಜ್ಜಿ, ಆವಾಗ ಫುಲ್ಲು ಕಲೆಗಳು ಚೆನ್ನಾಗಿ ಹೋಗತ್ತೆ. ಸೊ ನಾನು ಈ ಕಡೆ ಕಿಚನ್ ಹತ್ರ ಇರೋ ಕಿಟಕಿ ಎಲ್ಲ ಅವಾಗಲೇ ಉಜ್ಜಿದೆ, ಅವಾಗೂ ಏನು ಕಲೆ ಹೋಗಿಲ್ಲ. ಇಲ್ಲಿ ಕ್ಲೀನ್ ಮಾಡ್ಕೊಂಡು ನಾನು ಆ ಕಡೆ ಹೋಗೋ ಅಷ್ಟೊತ್ತಿಗೆ ಅದೆಲ್ಲ ಫುಲ್ಲು ಇದಾಗಿತ್ತು, ಡ್ರೈ ಆಗೋಗಿತ್ತು. ಸೊ ಅವಾಗ ಅದಕ್ಕೆ ಮೇಲೆ ಮತ್ತೆ ನೀರು ಸ್ವಲ್ಪ ಸ್ಪ್ರೇ ಮಾಡ್ಕೊಂಡು ನೀಟಾಗಿ ಉಜ್ಜಿದೆ. ಆಗ ಒಂದು 10 ಮಿನಿಟ್ಸ್ ಆದಮೇಲೆ ನಾನು ಉಜ್ಜಿದ್ರಿಂದ ಫುಲ್ಲು ಕೊಳೆ ಹೋಯಿತು. ಅಲ್ಲಿದ್ದಿದ್ದಂಥ ಕಲೆಗಳು ಕೊಲೆ ಎಲ್ಲ ಹೋಯಿತು. ನೀವು ಎಲ್ಲರೂ ಹಬ್ಬಕ್ಕೆ ಕ್ಲೀನ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ನಾನು ನೆಕ್ಸ್ಟ್ ಫಸ್ಟ್ ಎಲ್ಲ ನೀಟಾಗಿ ಉಜ್ಜಿ ಫಸ್ಟ್ ಒಂದು ನೀರಲ್ಲಿ, ನಂಗೆ ಅಲ್ಲಿ ತೊಳಿಯೋಕ್ಕಾಗಲ್ಲ, ನಾನು ಅಲ್ಲಿ ತೊಳೆದ್ರೆ ಎಲ್ಲ ನೀರು ಕೆಳಗೆ ಬಿದ್ದೋಗುತ್ತೆ. ಅಲ್ಲಿ ಅವರು ಸೈಡಲ್ಲಿ ಕೌಂಟ್ರ್ ಟಾಪ್ ಹತ್ರ ನೀರು ಕೆಳಗೆ ಬೀಳದೆ ಇರೋ ಥರ ಅವ್ರು ಮಾಡಿಲ್ಲ. ಪಾತ್ರೆ ಉಜ್ಬೇಕಾದ್ರೂ ನನಗೆ ತುಂಬ ಕಷ್ಟ ಆಗುತ್ತೆ. ಸೊ ನೋಡಿಕೊಂಡು ಮ್ಯಾಟ್ ಹಾಕೊಂಡು ಪಾತ್ರೆ ಉಜ್ಕೋತೀನಿ ನಾನು. ನೆಕ್ಸ್ಟ್ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಎಲ್ಲ ಒರೆಸ್ಕೊಂಡಿದ್ದೀನಿ. ಒರೆಸ್ಕೊಂಡು ಎಲ್ಲ ಆಯಿತು. ಒಂದು ಕಡೆ ಒಂದು ಸೈಡಿಂದ ಒಂದು ಮಟ್ಟಿಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸರಿ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಇನ್ನೊಂದು ಟಬ್ಬಲ್ಲಿ ನೀರು ತೊಗೊಂಡು ಮತ್ತೆ ಒರೆಸ್ಕೊತಾ ಇದ್ದೀನಿ, ಅದು ಗಲೀಜಾಗಿರುತ್ತೆ ಅಂದ್ಬಿಟ್ಟು. ಮತ್ತೆ ಎಲ್ಲ ಜಸ್ಟ್ ಇನ್ನೊಂದು ನೀರಲ್ಲಿ ಸಿಂಪಲಾಗಿ ಒರೆಸ್ಕೊತಾ ಇದ್ದೀನಿ. ನನ್ನ ಮಗ ಬಂದು ತರಲೆ ಮಾಡ್ತಿದ್ದಾನೆ, ಬೈತಾ ಇದ್ದೀನಿ ಅವನಿಗೆ. ನೆಕ್ಸ್ಟು ಫುಲ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡಿ, ಗ್ಯಾಸು ಕೆಳಗಡೆ ಕೌಂಟ್ರ್ ಟಾಪು ಎಲ್ಲ ಒಂದು ಮಟ್ಟಿಗೆ ಕ್ಲೀನ್ ಮಾಡಿದ್ದೀನಿ. ನನ್ನ ಅಡ್ಗೆ ಹೊರಗಡೆ ಹೋಗಿ ಬಂದಾಗಲೂ ಅಷ್ಟೇ, ನನಗೆ ಕಿಚನ್ ಕ್ಲೀನಾಗಿ ಇದ್ಬಿಟ್ರೆ ಸಮಾಧಾನ ಅನಿಸುತ್ತೆ. ಕಿಚನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಹಾಕೋದು ಮಾಡೋದು ಮಾಡಿದ್ರೆ ನನಗೆ ತುಂಬ ಕೋಪ ಬಂದುಬಿಡುತ್ತೆ. BP ರೈಸಾಗಿ ಎಲ್ಲರ ಮೇಲೂ ಕೂಗಾಡ್ಬಿಡ್ತೀನಿ ಕಿಚನ್ ಒಂದು ಕ್ಲೀನ್ ಇಲ್ಲ ಅಂದರೆ. ಬೇರೆ ಏನೇ ಇದ್ದರೂ ನಾನೇನು ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನನಗೆ ಮೇಯ್ನ್ ಆಫೀಸಿಂದ ಬಂದಿದ ತಕ್ಷಣವೂ ಅಷ್ಟೇ, ನನಗೆ ಕಿಚನ್ ಕ್ಲೀನಾಗಿರಬೇಕು ಮೇಯ್ನು. ಸೊ ಅವಾಗ ಒಂಚೂರು ಸಮಾಧಾನ ಆಗುತ್ತೆ, ಇಲ್ಲ ಅಂದರೆ ತುಂಬ ಸಿಟ್ಟು ಬರುತ್ತೆ ಕಣ್ರಿ ನನ್ನ ಕಿಚನ್ ಕ್ಲೀನ್ ಆಗಿಲ್ಲ ಅಂದರೆ. ನೆಕ್ಸ್ಟ್ ನಾನು ನನ್ನ ಕಿಚನ್ ಮೇಕ್ ಓವರ್ ಮಾಡೋಕ್ಕೆ ಅಂತೇಳಿ ಸ್ವಲ್ಪ ಪಾಟ್ಸು ಗ್ರೀನ್ರಿ ಥರ ಇಡೋಣ ಅಂತೇಳಿ ಒಂದು ಶೆಲ್ಫ್ ತೊಗೊಂಡಿದ್ದೀನಿ. ಅದಕ್ಕೆ ಅಂತಲೇ ಎರಡು ಅದೇ ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಅದು ಫುಲ್ ಟೈಟಾಗಿ ಕೂರುತ್ತೆ ಅಂತ ಹೇಳಿದ್ದಾರೆ. ಸೊ ಅದನ್ನು ಅಂಟಿಸ್ತಾ ಇದ್ದೀನಿ, ಈಗ ಅಂಟಿಸ್ತಾ ಇದ್ದೀನಿ ನೋಡಿ. ಅದು ಕೀಳಕ್ಕಂತೂ ಸಾಹಸ ಮಾಡಿದ್ದೀನಿ ಆದರೂ ಶೀಟ್ ಕೀಳಕ್ಕೆ. ನೆಕ್ಸ್ಟ್ ಇನ್ನೊಂದು ನನ್ನ ಸೌಟೆಲ್ಲ ಹಾಕೋಕ್ಕೆ ಅಂತ ಹೇಳಿಬಿಟ್ಟು, ಅದು ಸೌಟ್ ಹಾಕೋಕ್ಕೆ ಅಂತಲೇ ಅದೇ ಥರ ಎರಡು ಸ್ಟಿಕ್ಕರ್ ಮತ್ತು ಸೌಟ್ ಹಾಕೋಕ್ಕೆ ಅಂದ್ಬಿಟ್ಟು ಒಂದಷ್ಟು ಒಂದು ಕಂಬಿಗೆ ಒಂದು ಅಷ್ಟು ಕ್ಲಿಪ್ಸ್ ಇದು ಕೊಟ್ಟಿದ್ದಾರೆ. ಫಸ್ಟಿಗೆ ನಾನು ಕರೆಕ್ಟಾಗಿ ಅಂಟಿಸಿರ್ಲಿಲ್ಲ, ಮತ್ತೆ ತೆಗೆದ್ಬಿಟ್ಟು ಹಾಕಿ ನೀಟಾಗಿ ಇದು ಮಾಡಿದ್ದೀನಿ. ಬಟ್ ಅದು ಸ್ಟಿಕ್ಕರ್ ಒಂದ್ಸಲಿ ಅಂಟಿಸಿದ್ರೆ ತೆಗಿಬಾರ್ದು, ನಾನು ಮತ್ತೆ ತೆಗ್ದು ಹಚ್ಸಿದ್ದೀನಿ. ಅದೇನು ಬಿದ್ದೋಗುತ್ತೋ ಏನೋ ನಂಗೆ ಗೊತ್ತಿಲ್ಲ. ನೆಕ್ಸ್ಟ್ ನನ್ನ ಕಿಚನ್ಗೆ ಅಂತ ಹೇಳಿ ಒಂದಷ್ಟು ಗ್ರೀನ್ರಿ ಸಾರಿ, ಗ್ರೀನ್ರಿ ಪಾಟ್ಸ್ ತೊಗೊಂಡಿದ್ದೀನಿ, ಆರ್ಟಿಫಿಷಿಯಲ್ ಪಾಟ್ಸ್ ಅದು. ಅಲ್ಲಿ ಕಿಚನ್ ಹತ್ರ ಒಂದು ಇಟ್ಟಿದ್ದೀನಿ. ನೆಕ್ಸ್ಟ್ ಆವಾಗಲೇ ಶೆಲ್ಫ್ ಅಂಟಿಸಿದ್ನಲ್ವ, ಅಲ್ಲಿ ಒಂದು ಎರಡು ಪಾಟು ಮತ್ತು ಈ ಕಡೆ ಒಂದು ಸ್ಮಾಲ್ ವೈಟ್ ಕಲರ್ ಬುದ್ಧ ಇಟ್ಟಿದ್ದೀನಿ. ಅದಂತೂ ಸಖತ್ತಾಗಿದೆ. ಇದನ್ನೆಲ್ಲ ತೆಗಿಯೋಕ್ಕೆ ಇಡೋದು, ಅದನ್ನ ತೆಗ್ದಿಡ್ಲಾ, ಇದನ್ನ ತೆಗ್ದಿಡ್ಲಾ, ಇದನ್ನ ತೆಗ್ದಿಡ್ಲಾ, ಅದನ್ನ ತೆಗ್ದಿಡ್ಲಾ ಅಂತೆಲ್ಲ ಫುಲ್ಲು ಸರ್ಕಸ್ ಮಾಡಿದ್ದೀನಿ ನಾನು. ಸೊ ಫೈನಲಿ ಯಾವುದೂ ಆಗಿಲ್ಲ. ಫಸ್ಟ್ ಹೆಂಗಿತ್ತೋ ಹಾಗೆ ಇಟ್ಟಿದ್ದೀನಿ. ನೆಕ್ಸ್ಟ್ ಕೌಂಟರ್ ಟಾಪ್ ಒಂದು LED light ತೊಗೊಂಡಿದ್ದೆ, ಕಿಚನ್ಗೆ ಹಾಕಬೇಕು ಅಂತಲೇ ಲೈಟ್ ತೊಗೊಂಡಿದ್ದೆ. ಸೊ ಅದು ನನ್ನ ತಂಗಿ ಹೆಲ್ಪಿಂದ ಎಲ್ಲ ನೀಟಾಗಿ ಅಂಟಿಸಿ ಅದನ್ನು ಅಂಟ್ಸೋಕ್ಕಂತೂ ಸಾಹಸ ಮಾಡಿದ್ದೀನಿ. ಅದು ಯಾವಾಗ ಬಿದ್ದೋಗುತ್ತೋ ಗೊತ್ತಿಲ್ಲ, ಬಟ್ ಅದು ಅಂಟಿಸಿ ಹಾಕ್ತಾ ಇರೋದ್ರಿಂದ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸೂಪರಾಗಿ ಕಾಣ್ತಿದೆ. ಫುಲ್ಲು ಸ್ವೆಟ್ ಆಗಿಬಿಟ್ಟೆ ಯಪ್ಪ, ಕೂರೋಕ್ಕಾಗಿಲ್ಲ, ಏನು ಬಿಸಿಲು, ಊಟ ಕೂಡ ಮಾಡಿರಲಿಲ್ಲ ನಾವು. ಆಮೇಲೆ ಅದೆಲ್ಲ ಅಂಟಿಸಿದಾದ್ಮೇಲೆ ಆರ್ಡ್ರ್ ಮಾಡ್ಕೊಂಡಿದ್ವಿ, ಅಡುಗೆ ಏನೂ ಮಾಡಿರಲಿಲ್ಲ. ಸೊ ಸ್ವಿಗ್ಗಿಲಿ ಬೆಣ್ಣೆ ದೋಸೆ ಆರ್ಡ್ರ್ ಮಾಡ್ಕೊಂಡು ತಿಂದ್ವಿ. ಇದನ್ನು ಅಂಟ್ಸೋಕ್ಕೆ ತುಂಬ ಟೈಮ್ ತೊಗೊಬಿಟ್ಟೆ ನಾನು, ಸಿಕ್ಕಾಪಟ್ಟೆ ಟೈಮ್ ತೊಗೊಂಡೆ. ಸೊ ನೆಕ್ಸ್ಟು ನನ್ನ ತಂಗಿ ಟೇಪ್ ಹಾಕ್ತಿದ್ದಾಳೆ, ನಾನು ಟೇಪ್ ಅಂಟಿಸ್ತಾ ಇದ್ದೀನಿ. Double side two way side plaster ಹಾಕಿದ್ರು ಕರೆಕ್ಟಾಗಿ ಅಂಟಿಲ್ಲ ಅದು. ಮತ್ತೆ ಅದು ಟೂ ವೇ ಸೈಡಲ್ಲಿ ಅಂಟಿಸ್ಬಿಟ್ಟು ಮತ್ತೆ ಸೆಲ್ಲೋ ಟೇಪ್ ಅಂಟಿಸಿದ್ದೀನಿ ಮೇಲೆ, ಬೀಳದೇ ಇದ್ದರೆ ಸಾಕು. ಬಟ್ ಅದಂತೂ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣುತ್ತೆ ಗೊತ್ತಾ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣುತ್ತೆ. ಸೊ ಅದು ನನಗೆ ತುಂಬ ಇಷ್ಟ ಆಯಿತು. ಸೊ ನೆಕ್ಸ್ಟು ಅಂಟಿಸ್ತಾ ಇದ್ದೀವಿ, ಅಂಟಿಸ್ತಾ ಇದ್ದೀವಿ. ಅದೇ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗೋಯ್ತು ಅಂಟಿಸೋ ಅಷ್ಟೊತ್ತಿಗೆ, ಇನ್ನೂ ಅಂಟಿಸ್ತಾನೇ ಇದ್ದೀವಿ. ತಂಗಿನೂ ಸ್ವಲ್ಪ ಹೆಲ್ಪ್ ಮಾಡಿದ್ಲು ಅಂಟ್ಸೋಕ್ಕೆ, ಮೇಕ್ಓವರ್ ಮಾಡೋಕ್ಕೆ. ಎಲ್ರಿಗೂ ಇಷ್ಟ ಆಯಿತು ನೋಡಿ, ಅದೇ ಆ ಥರ ಲೈಟ್ ಬರ್ತಾ ಇದೆ. ಸೊ ಅದಂತೂ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣ್ತಾ ಇತ್ತು. ನೆಕ್ಸ್ಟ್ ಎಲ್ಲ ಒರೆಸಿದ್ದಾಯ್ತು, ಎಲ್ಲ ಅದಾದ ಪ್ಲೇಸ್ಗೆ ಇಟ್ಟಿದ್ದೀನಿ. ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಎಲ್ಲ ಈ ಕಡೆ ಇತ್ತು. ಹಂಗೆ ನಮ್ಮ ಮನೇಲಿರೋ ನಮ್ಮ ಕೂಕು ಬಂಗಾರನೂ ಊಟ ಮಾಡಿರ್ಲಿಲ್ಲ. ಅದು ಬಂದು ನನ್ನ ನೋಡ್ತಾ ಇತ್ತು, ನಾನು ಎಲ್ಲಿದ್ನೋ ಅಲ್ಲಿ ಮಲ್ಕೊಂಡಿತ್ತು. ಆಮೇಲೆ ಅದನ್ನು ಬೇರೆ ಎತ್ಕೊಂಡು ಸ್ವಲ್ಪ ಮುದ್ದಾಡಿದೆ. ಅದಕ್ಕೂ ಊಟ ಹಾಕಿರ್ಲಿಲ್ಲ, ಅದಕ್ಕೂ ಫುಲ್ ಹಶ್ವಾಗೋಗಿತ್ತು. ಬಂದು ಮುಖ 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 ನೋಡ್ತಾ ಇತ್ತು. ಅದಕ್ಕೆ ಎತ್ಕೊಂಡು ಸ್ವಲ್ಪ ಮುದ್ದಾಡಿ ಅದನ್ನು ಪ್ಯಾಂಪರ್ ಮಾಡಿ. ನಮ್ಮ ಮನೇಲಿ ಇನ್ನೊಂದಿದೆ ಸ್ನೋ ಅಂತ ಬಂಗಾರ, ಅದು ಅದಂತೂ ಸಿಕ್ಕಾಪಟ್ಟೆ ಸೂಪರ್. ನಮ್ಮ Snow heavy cute innocent. Next time ಇಬ್ಬರೂ ಮೀಟ್ ಮಾಡಿಸ್ತೀನಿ ನಿಮಗೆ. ಸೊ ನೆಕ್ಸ್ಟ್ ಎಲ್ಲ ಕ್ಲೀನ್ ಆಯಿತು, ಒಂದು ಮಟ್ಟಿಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನೋಡಿ ನಮ್ಮ ಕೂಕು ಊಟ ಮಾಡ್ತಾ ಇದ್ದಾಳೆ. ಅದೇನು ಕೊಡು ಅಂತ ಕೇಳಕ್ ಹೋಗ್ತಾ ಇದೀವಿ, ಒಬ್ಬೊಬ್ರೆ ಬಂದು ಕೇಳ್ತಿದ್ದಾರೆ. ಗುರ್ರು ಅಂತಿದ್ದಾಳೆ, ಕಚ್ಚಕ್ಕೆ ಹೋಗ್ತಿದ್ದಾಳೆ. ಎಲ್ರು ಬಂದು ನನ್ನ ತಂಗಿ ಕೂಡ ರೇಗಿಸ್ತಿದ್ದಾಳೆ ಕೊಡು ಅಂತ, ಬೌ ಅಂದ್ಬಿಟ್ಲು.
ಬೌ ಅಂದ್ಬಿಟ್ಲು. ಅವಳಂತೂ ಹೆವಿ ಕೋಪ, ಹೆವಿ ಶಾರ್ಟ್ ಟೆಂಪರ್. ಮನುಷ್ಯರಿಗೂ ಅಷ್ಟು ಕೋಪ ಬರುತ್ತಾ ಇಲ್ವೋ ಗೊತ್ತಿಲ್ಲ, ಅಷ್ಟು ಕೋಪ ಅವಳಿಗೆ ಬರುತ್ತೆ ಬೇಗನೆ. ಏನೇ ನಮ್ ಸ್ನೋ ಮಾತ್ರ ಬಂಗಾರ, ಕ್ಯೂಟ್ ಕ್ಯೂಟಾಗಿ ಓಡಾಡ್ಕೊಂಡು ಆರಾಮಾಗಿ ಇರ್ತಾಳೆ ನಾವ್ ಹತ್ರ. ಆಮೇಲೆ ನೆಕ್ಸ್ಟು ಇದು ಬಂದ್ಬಿಟ್ಟು ನಂದು ಒಳಗಡೆ ಎಲ್ಲ ಹೊರಗಡೆ ಇಡಕ್ಕಾಗಲ್ಲ ಅಂತೇಳಿ ಅದಕ್ಕೆ ಅಂತಾನೆ ಒಂದು ವುಡ್ದು ಸ್ಟೋರೇಜ್, ಕಿಚನಲ್ಲಿ ಇಡಕ್ಕೆ ಅಂತ ಸ್ಟೋರೇಜ್ ಇದು ತಗೊಂಡೆ. ಅದ್ರಲ್ಲೆಲ್ಲ ಬೇಳೆ ಕಾಳುಗಳು, ಖಾರ, ಉಪ್ಪು, ಹುಣಸೆ ಹಣ್ಣು, ಖಾರ ಎಲ್ಲ ಈ ಕಡೆ ಇಟ್ಟಿದ್ದೀನಿ. ಸೊ ಹುಣಸೆ ಹಣ್ಣು, ಕಾಳುಗಳು, ಕಡಲೆ ಬೀಜ ಅಂಥವೆಲ್ಲ ಇಟ್ಕೊಂಡಿದ್ದೀನಿ. ಸೊ ನಂಗೆ ಬಿಫೋರ್ ಈ ಮನೆಗೆ ಬಂದಾಗ ಅದನ್ನೆಲ್ಲ ಹೊರಗಡೆ ಇಟ್ಟಿದ್ದೆ. ನಂಗಂತೂ ಸಮಾಧಾನನೇ ಇಲ್ಲ. ಯಾಕಂದ್ರೆ ನಾವು ಫಸ್ಟ್ ಇದ್ದಿದ್ದ ಮನೇಲಿ ಎಲ್ಲ ಒಳಗಡೆ ಹೋಗ್ತಿತ್ತು, ಏನೂ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇಲ್ಲಿ ಅಂತೂ ಎಲ್ಲ ಎದುರುಗಡೆನೇ ಕಾಣ್ತಿತ್ತು. ನಂಗಂತೂ ಇರಿಟೇಷನ್ ಆಗೋಗಿತ್ತು. ಸೊ ಈಗ ಅದನ್ನ ಎಲ್ಲ ತೆಗೆದು ಇಡ್ತಾ ಇದ್ದೀನಿ. ನೆಕ್ಸ್ಟ್ ಇದು.